ಈ ಸೀಮೆ ಗೊಬ್ಬರ ಹಾಕಿ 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 ಕೆಲವು ಗಿಡ ಎಲ್ಲ ಇದು ಹಂತಕ್ಕೆ ಬಂದ್ಬಿಟ್ಟಿದ್ವು, ಹೋಗೋ ತಲೆ ಹೋಗೋ ಹಂತಕ್ಕೆ ಬಂದಿದ್ವು. ಈಗ ನೋಡಿದ್ರೆ ಒಳ್ಳೆ ಅವ್ರ ಅವ್ರ ದಸೆಯಿಂದ ನಾನು ಒಂಥರ ಹೊಸ ಮನುಷ್ಯನಾಗ್ಬೋದೇನೋ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಇದನ್ನೆಲ್ಲ ಮಾಡಿದ್ದೀನಿ. ಇದು ಚೆನ್ನಾಗಿದೆ ಈ ತೋಟ. ನನ್ನ ಹೆಸರು ಶಿವಪ್ಪ ಅಂತ, ಚಿನ್ಮನೆ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ನಾನು ಮಾರ್ಸ್ ಕಂಪ್ನಿಯವರು ಹೋದ ವರ್ಷ ಬಂದಿದ್ದರು. ನನ್ನ ಪ್ರಾಡಕ್ಟ್ ಯೂಸ್ ಮಾಡಿರಿ, ಗಿಡ ಎಲ್ಲ ಸ್ವಲ್ಪ ಹಳದಿ ಐತೆ, ಎಲ್ಲ ಚಿಕ್ಕಿ ರೋಗ ಐತೆ ಅಂತ ಹೇಳಿ ಹೇಳಿದ್ರು. ನಾನು ಆದರೂ ನಂಬಿರಲಿಲ್ಲ. ಹಾಗೆ ನಮ್ಮ ಸ್ನೇಹಿತರೊಬ್ಬರು ದಾವಣಗೆರೆಯಲ್ಲಿ ಮಾಡಿದರು, ಅವರು ಬಂದಿದ್ರು ಜೊತೆಯಲ್ಲಿ. ಇಲ್ಲ ನಾನು ಮಾಡಿದ್ದೀನಿ, ಒಂದ್ಸರಿ ಟ್ರೈ ಮಾಡಿ ನೋಡೋಣ ಅಂದರು. ನಾನು ಆಗಲಿ ನೋಡೋಣ ಅಂತ ಹೇಳಿ ಹೋದ ವರ್ಷ ಜೂನ್ ತಿಂಗಳಲ್ಲಿ ಹಾಕಿದ್ದೆ. ಈಗ ಸ್ವಲ್ಪ ನೋಡಿದ್ರೆ ಸ್ವಲ್ಪ ಉತ್ತಮ ಅನ್ನಿಸ್ತೈತೆ. ಇದರಲ್ಲಿ ಎಲೆ ಚಿಕ್ಕಿ ರೋಗ ಇಲ್ಲ. ಆಮೇಲೆ ಕ್ರಾಸ್ ಕಂಡು ಬಂದಿತ್ತು, ಅದು ಸ್ವಲ್ಪ ನೀ ನೀಟಾಗಿದೆ. ಆಮೇಲೆ ಒಳ್ಳೆ ಸುಳಿ ಬರ್ತೈತೆ, ಹಸಿರುವಾಗಿ ಗ್ರೀನ್ ರಿಲೆಸ್ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಐತೆ. ಆ ಸರಿ ಅದು ಒಂದು ಉದ್ದೇಶಕ್ಕೆ ಈ ಸರಿನೂ ಹಾಕಿದ್ದೀನಿ. ನಾನು ನಾಲ್ಕು ಜನಕ್ಕೆ ಸಜೆಷನ್ ಕೊಡ್ತಾ ಇದ್ದೀನಿ, ಈ ಥರ ಇದೆ ಮಾಡಿರಿ, ಇನ್ನೂ ಅನುಕೂಲ ಆಗುತ್ತೆ, ಮಾರ್ಸ್ ಕಂಪ್ನಿದು ಒಂದು ಔಷಧಿ ಪ್ರಾಡಕ್ಟ್ ನಾವು ಯೂಸ್ ಮಾಡಿರಿ ಅಂತ ಹೇಳಿ ಜನಗಳಿಗೆ ಹೇಳ್ತಾ ಇದ್ದೀನಿ. ಇನ್ನು ಅವರಿಗೆ ಇನ್ನೂ ಜನ ಯೋಚನೆ ಮಾಡ್ತಾ ಇದ್ದಾರೆ, ಬೇಡ ಗಿಡಗಳು ಹೋಗ್ತವೆ, ಗಿಡಕ್ಕೆ ಇದಕ್ಕೆ ಕಾಂಡಕವ್ರಿಗೆ ಎಲ್ಲ ಗಿಡಕ್ಕೆ ಅದು ತಲೆ ಹೋಗೋ ಕಾಯಿಲೆ ಬಂದೈತೆ, ಅದನ್ನ ಚೂರು ಹಾಕಿ ಏನಾರು ಮಾಡಿ ಉಳಿಸ್ಕೊಳ್ರಿ, ಇದನ್ನು ಉಳಿಸ್ಕೊಂಡ್ರೆ ನಾಳೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಜನಕ್ಕೆ. ನಾನಂತೂ ಮಾಡಿದ್ದೀನಿ, ಇನ್ನೂ ಮುಂದೆ ಮಾಡ್ತೀನಿ, ಇನ್ನೂ ಆದಷ್ಟು ಜನಗಳಿಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ನಾನು ಗೊಬ್ಬರ ಸಾವಯವ ಸೀಮೆ ಗೊಬ್ಬರ ಭಾಳ ಯೂಸ್ ಮಾಡ್ತಿದ್ದೆ. ವರ್ಷಕ್ಕೆ ಎರಡು ಸರಿ ಹಾಕ್ತಾಯಿದ್ದೆ ಸೀಮೆ ಗೊಬ್ಬರನ, ಅದು ತುಂಬ ಖರ್ಚು ಬರ್ತಿತ್ತು. ಆಮೇಲೆ ಹಿಂಗೆ ಹಿಂಗೆ ನಮ್ಮ ಸ್ನೇಹಿತರೊಬ್ಬರು ಬಂದು ಹಿಂಗೆ ಹೇಳಿದ್ರು, ಏ ಸೀಮೆ ಗೊಬ್ಬರ ಏನಕ್ಕೆ ಹಾಕ್ತಿ, ಗಿಡ ಎಲ್ಲ ಹೋಗ್ತವೆ, ಈ ಮಾರ್ಸ್ ಕಂಪ್ನಿದು ಒಂದು ಔಷಧಿ ಬಂದೈತೆ, ಅದನ್ನು ಯೂಸ್ ಮಾಡು ಅಂತ. ಆಮೇಲೆ ಬಂದಮೇಲೆ ನಾನು ಅದನ್ನು ತಗೊಂಡು ಬಂದು ಎಲ್ಲ ಅದನ್ನು ಸ್ಪ್ರೈ ಇದು ಮಾಡಿದೆ, ಬುಡಕ್ಕೆ ಡ್ರೆಂಚ್ ಮಾಡಿದೆ. ಆಮೇಲೆ ಗೊಬ್ಬರದ್ದು ಇದಕ್ಕೂ ಕಂಪೇರ್ ಮಾಡಿದ್ರೆ ಸೀಮೆ ಗೊಬ್ಬರಕ್ಕೆ ಇದಕ್ಕೂ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಇತ್ತು. ಹಾಗಾಗಿ ಇದನ್ನೇ ಮಾಡಬೇಕು, ಇದನ್ನೇ ಮಾಡೋಣ ಅಂತ ಹೇಳಿ ನಾನು ಇದನ್ನು ಮಾಡಿದೆ. ಇದನ್ನು ಈಗ ನಮ್ಮ ಬೆಳೆನೂ ಚೆನ್ನಾಗೈತೆ. ಮುಂದೆ ಹಿರಿಯರಿಗೂ ನಾನು ಹೇಳ್ತೀನಿ, ಅಕ್ಕಪಕ್ಕದರಿಗೆಲ್ಲ ಹೇಳ್ತೀನಿ. ನನ್ನ ಸ್ನೇಹಿತರು ನಮ್ಮ ಇವ್ರನ್ನ ಮ್ಯಾನೇಜರ್ ಕರ್ಕೊಂಬಂದಿದ್ರು, ಶ್ರೀನಿವಾಸ ಸರ್ ಅಂತ. ಅವರು ನನಗೆ ಆದಷ್ಟು ಮಾಹಿತಿ ಕೊಟ್ಟರು, ಈ ಥರ ಈ ಥರ ಆಗಿದೆ, ಇದನ್ನು ಸರಿಯಾಗಿ ಮಾಡ್ಕೊಳ್ರಿ, ಇಲ್ಲಾಂದರೆ ತೋಟ ಹೋಗುತ್ತೆ ಅಂತ ಭಾಳ ಕನ್ವಿನ್ಸ್ ಮಾಡಿ ಹೇಳಿದ್ರು. ನಾನು ಅವ್ರ ಮಾತಿನ ಪ್ರಕಾರ ಅದನ್ನು ಯೂಸ್ ಮಾಡಿ, ಪ್ರಾಡಕ್ಟ್ನ ಯೂಸ್ ಮಾಡಿ ಮಾಡಿದ್ದೀನಿ. ಈಗ ಚೆನ್ನಾಗಿ ಬಂದಿದೆ, ಒಳ್ಳೆ ಸುಳೆ ಕಿತ್ತಿದೆ. ಮರ ನೋಡಿದ್ರೆ ನಮಗೆ ಖುಷಿ ಆಗುತ್ತೆ, ನಾವು ಈ ಥರ ಆಗುತ್ತೆ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ವಿ. ಈ ಸೀಮೆ ಗೊಬ್ಬರ ಹಾಕಿ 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 ಕೆಲವು ಗಿಡ ಎಲ್ಲ ಇದು ಹಂತಕ್ಕೆ ಬಂದ್ಬಿಟ್ಟಿದ್ವು, ಹೋಗೋ ತಲೆ ಹೋಗೋ ಹಂತಕ್ಕೆ ಬಂದಿದ್ವು. ಈಗ ನೋಡಿದ್ರೆ ಒಳ್ಳೆ ಅವ್ರ ಅವ್ರ ದಸೆಯಿಂದ ನಾನು ಒಂಥರ ಹೊಸ ಮನುಷ್ಯನಾಗ್ಬೋದೇನೋ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಇದನ್ನೆಲ್ಲ ಮಾಡಿದ್ದೀನಿ. ಇದು ಚೆನ್ನಾಗಿದೆ ಈ ತೋಟ, ಒಳ್ಳೆ ಸುಳ ಕಿತ್ತಿದೆ. ಹಾಗಾಗಿ ನಾವೀಗ ಅವರ ಔಷಧಿ ಹಾಕಿದ ಮೇಲೆ ಸ್ವಲ್ಪ ಇಳುವರಿನೂ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಅದನ್ನೆಲ್ಲ ಆಗಿದ್ದು ನೋಡಿ ಅಕ್ಕಪಕ್ಕದೆಲ್ಲ ಕೇಳಿದೆ, ಏನು ಹಾಕ್ತಿ ಮರೆ, ಏನು ಹಾಕಿದಿ ಇದಕ್ಕೆಲ್ಲ ಅಂತ ಕೇಳಿದಾಗ ನನಗೆ ಹೇಳಿದೆ, ಹಿಂಗೆ ಮಾರ್ಸ್ ಕಂಪ್ನಿಯವ್ರು ಬಂದಿದ್ದರು, ನಮ್ಗೊಂದು ಮಾಹಿತಿ ಕೊಟ್ಟರು, ಅವ್ರ ಪ್ರಾಡಕ್ಟ್ನೇ ಯೂಸ್ ಮಾಡ್ತಾಯಿದ್ದೀನಿ, ನೀವು ಮಾಡಿರಿ ಅನುಕೂಲ ಆಗುತ್ತೆ ಅಂತ ಹೇಳಿದ್ದೀನಿ ಅಂತ. ಹ್ಞೂ ನಾನು ಪಕ್ಕದವರಿಗೆಲ್ಲ ಹೇಳ್ತಿದ್ದೆ, ಸೀಮೆ ಗೊಬ್ಬರ ಹಾಕ್ತಿದ್ರು ಅವರು ಬಂದು, ನಾವು ಏನೆಲ್ಲ ಔಷಧಿ ಹಾಕ್ತಿದ್ವಿ, ಗೊಬ್ಬರ ಹಾಕ್ತಿದ್ವಿ ಕ್ವಿಂಟಾಲ್ ಗಟ್ಟಲೆ ತಂದು, ನಮ್ದು ಹಿಂಗೆ ಈ ಥರ ಇಲ್ಲ, ನಿಮ್ದೇನು ಹಾಕಿದೆ ಅಂತ ಬಂದು ಕೇಳ್ತಾಯಿದ್ರು. ನಾನು ಅವಾಗ ಹೇಳ್ತಿದ್ದೆ, ಗೊಬ್ಬರನೆಲ್ಲ ಬಿಡ್ರಿ, ಈ ಔಷಧಿ ಯೂಸ್ ಮಾಡಿರಿ ಅಂತ ಹೇಳ್ತಿದ್ದೆ. ಅದಕ್ಕೆ ಅವರು ನಾಳನ ನಾವು ಮಾಡ್ತೀವಿ ಅಂತ ಹೇಳ್ತಿದ್ರು. ಇವಾಗೆಲ್ಲ ಸ್ವಲ್ಪ ಮಾಡೋಣ, ಮುಂದಿನ ಸರಿ ನಮಗೂ ಕೊಡಿಸ್ರಿ ಅಂತ ಹೇಳ್ತಿದ್ದಾರೆ. ಹಂಗಾಗಿ ಕಡಿಮೆ ಖರ್ಚು, ಖರ್ಚಲ್ಲಿ ಒಳ್ಳೆ ಫಸಲು ಬೆಳಿಬೋದು, ಇಳುವರಿನೂ ಜಾಸ್ತಿ ತೆಗಿಬೋದು ಅಂತ ಹೇಳಿ ನಾನು ನಾನು ಮೇಲೆ ಮಾತು ಮುಗಿಸ್ತೀನಿ.